ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಸ್ನೇಹಿತರೆ, ವಿಶೇಷವಾದ ವ್ಯಕ್ತಿ ಮತ್ತು ಈ ಥರ ವ್ಯಕ್ತಿಯನ್ನು, ಈ ಥರ ಹುಡುಗನನ್ನು ನಾನು ಲೈಫಲ್ಲೇ ನೋಡೇ ಇಲ್ಲ. ಮಾತಾಡ್ಸೋಣ ಬನ್ನಿ. ಹಾಗೆ ಎಲ್ಲರೂ ಲೈವ್ಗೆ ಜಾಯ್ನ್ ಆಗಿ. ಇಷ್ಟೊತ್ತಲ್ಲಿ ಲೈವ್ ಮಾಡ್ತಾ ಇದ್ದೀನಿ ಅಂದರೆ ಏತಕ್ಕಾಗಿ ಅಂದರೆ ಈ ಹುಡುಗನ ಫ್ಯಾಮಿಲಿ ಸಿಗಲಿ ಅಂತ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿದ್ರೆ ಇವರ ಫ್ಯಾಮಿಲಿ ಸಿಗ್ತಾರೆ. ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಯಾಕೆಂದರೆ ಸ್ನೇಹಿತರೆ, ಬಂದು ಆಲೇ ಒಂದು ವಾರ ಆಯಿತು, ಈ ಹುಡುಗ ವಿಡಿಯೋ ಹಾಕ್ತಾನೆ ಇದ್ದೀನಿ ಫೇಸ್ಬುಕ್ಕಲ್ಲಿ. ಈ ದಿನ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರು ಎಷ್ಟು ಜನ ಇದ್ದೀರ ಅಷ್ಟು ಜನರು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಶೇರ್ ಮಾಡಿಕೊಟ್ರೆ, ಪ್ರತಿಯೊಬ್ಬರು ಶೇರ್ ಮಾಡಿಕೊಟ್ರೆ ಇವ್ರ ಫ್ಯಾಮಿಲಿ ಸಿಗ್ತಾರೆ. ಮಾತಾಡ್ಸೋಣ ಬನ್ನಿ. ಏನಪ್ಪಾ ಸಮಾಚಾರ?
ಚೆನ್ನಾಗಿದ್ದೀನಿ ಅಪ್ಪಾಜಿ.
ಏನು ಹೆಸರು?
ವಿನಯ್.
ಯಾವ ಊರು?
ಅರು ಪಾಣಪುರ.
ಏನಕ್ಕಪ್ಪ ಬಂದೆ ನಮ್ಮ ನೆಲಮಂಗಲಕ್ಕೆ?
ನಮ್ಮವ್ವ ಅದೆಲ್ಲ ಕೆಲ್ಸಕ್ಕೆ ಹೋಗಿದ್ದು ಬಂದ್ಬಿಟ್ಟಿನಿ.
ಹೌದಾ?
ಹ್ಞೂ.
ಈಗೇನು ಮಾಡ್ತಿದ್ಯಪ್ಪ ಇಲ್ಲಿ?
ಇಲ್ಲೇ ಇದ್ದೀನಿ ಇಟೆಗೆ.
ಏನಿದು?
ಇದು ಆಶ್ರಮ.
ಆಶ್ರಮನಾ?
ಹ್ಞೂ.
ಏನಕ್ಕೆ ಬಂದ್ಬಿಟ್ಟೆ ಇಲ್ಲಿ ಇದಕ್ಕಿದ್ದಂಗೆ?
ಅಯ್ಯೋ, ಅದೇನೋ ದಾರಿ ತಪ್ಪೋಗ್ಬಿಡ್ತು, ಅದಕ್ಕೆ ಬಂದ್ಬಿಟ್ಟಿ ಬುದ್ಧಿ. 3 ದಿನ ಆಯ್ತು ಬಂದು ಇಲ್ಲಿಗೆ.
ಹೌದಾ ಬುದ್ಧಿ?
ಹಾಂ.
ಇನ್ನೇನು ಸಮಾಚಾರ ಬುದ್ಧಿ?
ಇನ್ನೇನು ಇಲ್ಲ.
ಏಳು ಸಲ ಓಡ್ ಬಂದಿದ್ದೆ ಬುದ್ಧಿ ಮನೆಯಿಂದ?
3 ಸಲ ಆಗಿತ್ತು. ಓಡ್ ಬಂದು ಓಡ್ ಬಂದು ನಮ್ಮ ಅವ್ವ ಇಡೀ ಕಾಲ ಬಿಟ್ಬಿಡ್ತೈತೆ.
ಹೌದಾ ಸ್ವಾಮಿ?
ನಮ್ಮ ಅವ್ವ ನೋಡ್ಬೇಕು, ಕಳ್ಸಿ ಸ್ವಾಮಿ.
ನಿಮ್ಮ ಅವ್ವ ಎಲ್ಲಿದ್ರಪ್ಪ?
ಊರಲ್ಲ ಇದೆ ಸ್ವಾಮಿ.
ಊರಲ್ಲ?
ಹ್ಞೂ.
ಮೊಬೈಲ್ ನಂಬರ್ ಏನಾದ್ರು ಐತೇನಪ್ಪ?
ನಂಬರ್ ನಮ್ಮ ಅವ್ವಂದ, ನನ್ನ ನಂಬರ್ ಇಲ್ಲ ಬುದ್ಧಿ.
ಹೌದಾ?
ಹ್ಞೂ.
ನೋಡಿ, ಕರ್ನಾಟಕ ಜನರು ಈ ವಿಡಿಯೋ ಶೇರ್ ಮಾಡ್ಕೊಂಡ್ರೆ ಇವ್ರ ತಾಯಿ ಸಿಗ್ತಾರೆ. ಯಾಕೆಂದರೆ ನನಗಂತೂ ಇವ್ರ ತಾಯಿ ನಂಬರ್ ಅಂತೂ ಇಲ್ಲ. ಆಚೆಗಡೆ ಈ ಥರ ಹುಡುಗ ತಿರುಗಾಡ್ತಿದ್ದ, ನಮ್ಮ ಅಣ್ಣನವರು ಕಳಿಸ್ಕೊಟ್ರು. ಮತ್ತು ನಮ್ಮ ಪೊಲೀಸರ ಸಮ್ಮುಖದಲ್ಲಿ ನೆಲಮಂಗಲ ಟೌನು ವ್ಯಾಪ್ತಿ ಮಾನಸಿಕವಾಗಿ ತಿರುಗಾಡ್ತಿರ್ತಾನೆ ಹುಡುಗ. ಯಾಕೆಂದರೆ ಸುಮಾರು ಕಡೆ ತಿರುಗಾಡಿ ತಿರುಗಾಡಿ ಸಾಕಾಗಿ ನಮ್ಮ ಕರ್ನಾಟಕನೇ ಸುತ್ತಿದ್ದಾನೆ ಅನಿಸುತ್ತೆ. ಯಾವ ಊರು ಸುತ್ತಾಡಿದ್ಯಪ್ಪ ಕಂದ?
ಇದು ಬಳ್ಳಾರಿ, ಯಾಚೂರು,
ಆಮೇಲೆ? ಆಮೇಲೆ
ಅದು ಯಾವ್ದು ಇನ್ನೊಂದು ಹೇಳಿದ್ನಲ್ಲ,
ಯಾವುದು? ಚಿತ್ರದುರ್ಗ ಹೇಳ್ದೆ ಕಣಪ್ಪ.
ಚಿತ್ರದುರ್ಗ, ಆಮೇಲೆ ಇದು ಬಳ್ಳಾರಿ,
ಆಮೇಲೆ? ಹಾಂ, ಅದು ಹೇಳ್ದೆ ಮೊದಲೇ.
ಹಾಸನ, ಬಾಂಬೆ, ಹುಬ್ಳಿ, ಧಾರವಾಡ,
ಆಮೇಲೆ? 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 ಹಾಂ,
ಇದು ಚಾಮುಂಡಿ ಬೆಟ್ಟ, ಬೆಂಗಳೂರು, ತುಮಕೂರು.
ಬೆಂಗಳೂರಿಗೆ ಹೋಗಿದ್ಯಾ? ತುಮಕೂರ್ಗೆ ಹೋಗುತ್ತಾ?
ಹ್ಞೂ,
ಹ್ಞೂ.
ಅಲ್ಲೆಲ್ಲ.
ಆಮೇಲೆ ಏನು ಕೆಲಸ ಮಾಡಿ ನೀನು ಹುಡುಗ?
ಏನು ಕೆಲಸ ಇಲ್ಲ, ಬರೀ ಬೇಸ ಮಾಡ್ತೀನಿ.
ಏನು ಕೆಲಸ?
ಬರೀ ಕೆಲಸ ಮಾಡ್ಕೊತೀನಿ, ಹೋಗಿ ಕುತ್ಕೊತೀನಿ ಮುಂತವು.
ಹಾಂ, ಏನು ಕಲೆಕ್ಷನು?
ದುಡ್ಡು ಮಾಡ್ಕೊತೀನಿ. ಅಮ್ಮ ಕೊಡಿ ಅಮ್ಮ, ಹೊಟ್ಟೆಗೆ ಊಟ ಇಲ್ಲ ಅಂದ್ರೆ ಅವರೇ ಕೊಡ್ತಾರೆ.
ಕೊಡ್ತಾರಾ?
ಹ್ಞೂ.
ಇದನ್ನ ನಿನ್ನ ಕಸ್ಬು?
ಹ್ಞೂ.
ಹಾಂ, ಮನೆಗೆ ಯಾರು ಹಾಸ್ಪಿಟ್ಲಿಗೆ ತೋರಿಸ್ಲಿಲ್ವ ನಿನಗೆ?
ತೋರಿಸಿದ್ರು.
ಮಾತ್ರೆ ನುಂಗ್ಲಿಲ್ವ ನೀನು?
ಹ್ಞೂ.
ಯಾಕೆ ತಾಯಿ ಹೇಳ್ದಂಗೆ ಕೇಳ್ಕೊಂಡಿರೋಕ್ಕಾಗಲ್ವ ನೀನು?
ಇರ್ತೀನಿ, ಕಳ್ಸ್ಬಿಡಿ ಸ್ವಾಮಿ. ಇನ್ನೊಂದ್ಸಲ ಇದ್ರೆ ನಿಮ್ಗೆ ಹೊರಬಿಡಿ.
ಹಾಂ, ಏನದು ಅಲ್ಲೆಲ್ಲ ಹಾಳು ಮಾಡ್ಕೊಂಬಿಟ್ಟಿದ್ದು ಹಿಮಾಲ ಹಾಕಿ.
ಹಾಂ.
ಹಾಂ, ನೀನು ಆಚೆ ಕಡೆ ಇರೋದು ಬೇಡ. ಯಾಕೆ ಹೇಳು, ಹುಡುಗರು ನಿನ್ನ ಇನ್ನೂ 5 ಜನ ಚಿಕ್ಕ ಹುಡುಗರು, ಚಿಕ್ಕ ಐಕ್ಳು ಹಾಳಾಗುತ್ತಾರೆ.
ಹ್ಞೂ.
ಹೌದಲ್ಲ?
ಅದು ನೀಟಾಗಿ ಇರ್ತೀನಿ ಊರಲ್ಲಿ ಬುದ್ಧಿ.
ಹೌದಾ ಬುದ್ಧಿ?
ಹ್ಞೂ.
ಈಗ ಈ ಜನರಿಗೆ ಏನಪ್ಪ ಬುದ್ಧಿ, ಏನೇನು ಹೇಳ್ಕೊಟ್ಟೆ?
ಏನಿಲ್ಲ.
ಇಲ್ಲಿ 35 ಜನಕ್ಕೆ ಏನೇನು ಹೇಳ್ಕೊಟ್ಟಪ್ಪ ಬುದ್ಧಿ?
ಏನೇ ಹೇಳ್ಕೊಳ್ಳಿಲ್ಲ.
ಏನು ಹೇಳ್ಕೊಳ್ಳಿಲ್ಲ? ಏನೋ ಬಾಡಿ ಗೀಡಿ ಅಂತಿದ್ದೆ ಇವತ್ತು ಎಲ್ಲರಿಗೂ
ಯಾವತ್ತು? ಅಲ್ಲಿ ಹಾಸ್ಪಿಟ್ಲಲ್ಲಿ.
ಹಾಸ್ಪಿಟ್ಲಲ್ಲ?
ಹ್ಞೂ.
ಎಷ್ಟು ಬಾಡಿ ನೋಡಿಯಪ್ಪ?
ಎಡೆಯ.
ಎರಡೇ. ಏನು ಮಾಡ್ತಾರೆ?
ಒದೆ ಬೀಳ್ತಾವಲ್ಲ.
ಪೋಸ್ಟ್ ಮಾರ್ಟಮ್ ಮಾಡ್ತಾರೆ.
ಪೋಸ್ಟ್ ಮಾರ್ಟಮ್ ಮಾಡ್ತಾರಾ?
ಹ್ಞೂ.
ನೋಡ್ದಲ್ಲ ಸಿದ್ದಪ್ಪನ ಏನ್
ಎಲ್ಲ ಗೊತ್ತಾ ನಿನಗೆ?
ಹ್ಞೂ.
ಅದು ಪರವಾಗಿಲ್ಲ.
ಆಮೇಲೆ ಎಷ್ಟು ಸಲ ನೀನು ಸ್ಟೇಷನ್ಗೆ ಹೋಗಿಯಾ?
ಮೂರು.
ಪೊಲೀಸ್ ಸ್ಟೇಷನ್ಗೆ ಹೋಗಿದ್ಯಾ?
ಹೋಗಿನಿ.
ಬಂದಿದ್ಯಾ ನಾಳೆ?
ಹೋಗಿದ್ಯಾ? ಬುದ್ಧಿ ಹೇಳಲಿಲ್ವ ನಿಂಗೆ ನಮ್ಮ ಸಾಹೇಬ್ರವರು?
ಇಲ್ಲ.
ಯಾಕೆ?
ನೀ ಚೆನ್ನಾಗಿರ್ಬಿಟ್ಟ ಚೆನ್ನಾಗಿರ್ಬಿಟ್ಟ ಅಂತೀನಿ, ಅವ್ರಿಗೆ ಹೊಡ್ಬಿಡ್ತೀನಿ.
ಹಾಂ ಹಾಂ.
ಹ್ಞೂ.
ಈಗ ಹಾಸ್ಟ್ಲಲ್ಲಿ ಇದ್ದಲ್ಲ ನೀನು, ಯಾವ್ಯಾವ ಹಾಸ್ಟ್ಲಲ್ಲಿದ್ದೆ?
ಮತ್ತೆ ಅವ್ರನ್ನ ಕರ್ಕೊಂಡು.
ಬಾಲಕ ಬಾರಮಂದಿರ, ಗೊಲ್ಲೂರು ದೊಡ್ಡಿ, ದೋರ್ನಹಳ್ಳಿ,
ಆಮೇಲೆ ಆಮೇಲೆ ಆಮೇಲೆ
ಬಾಲಕ ಬಾರಮಂದಿರ, ಆಮೇಲೆ ಇದು
ಹಾಂ
ಮೂಗ್ರು ಹಾಸ್ಟ್ಲು, ಅಲ್ಲೂ ಸೇರ್ಸಿತ್ತು, ಅಲ್ಲೂ ಕದ್ಕೊಂಬಿಟ್ಟಿ.
ಹಾಂ ಹಾಂ. ಅಯ್ಯಯ್ಯಪ್ಪ. ಆಮೇಲೆ?
ಆಮೇಲೆ ಇದು ಯಾವ್ದಪ್ಪ ಗೊಲ್ಲೂರು ದೊಡ್ಡಿಲಿ ಅಲ್ಲೂ ಕದ್ಕೊಂಬಿಟ್ನ, ದೋರ್ನಹಳ್ಳಿ ಅಲ್ಲೂ ಕದ್ಕೊಂಬಿಟ್ಟಿ.
ಹಾಂ ಹಾಂ.
ಮೂರ್ತವೆ.
ಈಗ ಬಂದು ಇಲ್ಲಿ ಸಿಕ್ಕಾಕೊಂಬಿಟ್ಟಿದ್ಯಾ?
ಹ್ಞೂ.
ಈಗ ಬಿಡಿಸ್ಕೊಳೋದು ಹೆಂಗೆ?
ನಮ್ಮವ್ವ ಬರ್ತದೆ
ಹೆಂಗೆ ಬರ್ತದೆ?
ಊರಿಂದ.
ಊರಿಂದ ನಂಬರ್ ಕೊಡು, ಕೊಡು, ಕರೆಸ್ತೀನಿ.
ನಂಬರ್ ನಾನು ಬಾಯಲ್ಲ ಇಲ್ಲ, ನಂಬರ್ ಇಲ್ಲ ಸ್ವಾಮಿ.
ನಿಮ್ಮೂರು ಯಾವ ಸ್ಟೇಷನ್ ಬರ್ತದೆ? Police station?
ಅರಿವು ಅಲ್ಪಪೆ ಕಟ್ಟೆ, ಅರಿವು ಗ್ರಾಮ ಮಂಡ್ಯ, ಅದ್ ಬಿಟ್ಮೇಲೆ ಪಾಂಡಪುರ, ಅದ್ ಬಿಟ್ಮೇಲೆ ಕ್ಯಾತ್ನಳ್ಳಿ.
ಹಾಂ. ನೋಡಿ ಸ್ನೇಹಿತರೆ, ಯಾರಾದರೂ ನೋಡಿ ಈ ವಿಡಿಯೋ ಅಡ್ರೆಸ್ ಹೇಳ್ದ ಹುಡುಗ ಯಾರಿಗಾದ್ರೂ ಗೊತ್ತಿದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಹೆಲ್ಪ್ಲೈನ್ ನಂಬರ್ಗೂ ಕೂಡ ಕರೆ ಮಾಡ್ಬೋದು. ಈ ಹುಡುಗಂಗೆ ಫ್ಯಾಮಿಲಿ ಇದ್ದರೆ ಮನೆಗೆ ಕಳಿಸ್ಕೊಡೋಣ. ಯಾಕೆಂದರೆ ಬೀದಿ ಬೀದಿ ಅಲಿತಾ ಇರ್ತಾನೆ. ಆವಾಗ ಕರ್ಕೊಬಂದು ರಕ್ಷಣೆ ಮಾಡಿ, ಈ ಥರ ಇರಲ್ಲ, ವಿಚಿತ್ರವಾಗಿರ್ತಾನೆ. ಈಗ ಕರ್ಕೊಬಂದು ನೀಟ್ನೆಸ್ಸಾಗಿ ಒಂದು ಒಳ್ಳೆಯ ಬಟ್ಟೆ ಕೊಟ್ಟು ಒಂದು ನಮ್ಮ ಕೈಯಲ್ಲಾದ ಒಂದು ಚಿಕ್ಕ ಸೇವೆ, ಅಳಿಲು ಸೇವೆನ ಸಲ್ಲಿಸ್ಕೊಂಡು ಹೋಗ್ತಿದ್ದೀನಿ. ನಮ್ಮ ಹಲವಾರು ದೇವ್ರ ಮಕ್ಕಳೆಲ್ಲರೂ ಮಲಗಿದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಈ ಹುಡುಗ ಎಲ್ಲರಿಗೂ ಟೈಮ್ ಪಾಸ್ ಕಾಮಿಡಿ ಮಾಡಿಕೊಂಡು ಇಷ್ಟೊತ್ತವರೆಗೂ ಎದ್ದಿದ್ದಾನೆ. ಅದಕ್ಕೆ ನಾನೇನಪ್ಪ ಸೌಂಡ್ ಆಗ್ತೈತೆ ಅಂತ ಬಂದು ನೋಡಿದೆ. ಇಲ್ಲಿ ನೋಡ್ರಿ, ಯಜಮಾನ ಕತೆ ಹೇಳ್ತಾನೆ, ಹಾಡು ಹೇಳ್ತಾನೆ. ನೀವು ಒಂದ್ಸಲ ಕೇಳಂಗಿದ್ರೆ ಕೇಳಿ. ಹೇಳಪ್ಪ ಕಂದ, ಹಾಡು ಹೇಳಪ್ಪ ಕಂದ ಒಂದು ಯಾವ್ದಾರು.
ಹಂಗೋ ಹಿಂಗೋ ಹೆಂಗೋ ಇದ್ದೆ ಹಿಂಗಾದೆ ನೋಡೋ ಅಂತಮ್ಮ ಅಂತಮ್ಮ ಅಷ್ಟೆ.
ಆಮೇಲೆ ನಾಟಕದ ಯಾವ್ದು ಹೇಳಪ್ಪ ಕಂದ.
ಯಾರಿಗೆ ಬರದೆಯ ಲಿಂಗಯ್ಯ ಬಾರಪ್ಪ ಬಾರ ದೂರ, ಯಾಬಪ್ಪ ನಿನ್ನ ಬಳಗ, ಯಾಕಪ್ಪ ನಿನ್ನ ಬಳಗ.
ಇವೆಲ್ಲ ಎಲ್ಲಿ ಕಳ್ತಾರ ಕಂದಪ್ಪ?
ಬದ್ನೇಲಿ.
ಎಲ್ಲಪ್ಪ?
ಸತ್ತರ್ ಮನೆ ಭಜನೆ ಮಾಡ್ತಾರ ಅಲ್ಲಿ.
ಅಯ್ಯಪ್ಪ, ಸತ್ತೋರ್ ಮನೆಗೆ ಬದನೆ ಮಾಡ್ತಾರಲ್ಲ ಅಲ್ಲಿ ಕಲ್ತಂತೆ.
ಹೇಗೆ ಮರೆಯಲಿ ಅಪ್ಪಾಜಿಯ ನಿನ್ನ ಮರವಾಸಿ ಮಣ್ಣಿನ ಒಳಗೆ, ಮರೆಯತ್ತೆ ಮಣ್ಣಿನ ಒಳಗೆ. Thank you.
Thank you, thank you. ಎಲ್ಲ ನನ್ನ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ವಿಡಿಯೋ ನೋಡಿದ್ದ ನೋಡಿ, ಈ ಹುಡುಗ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಒಂದೇ ಒಂದು ಶೇರ್ ಮಾಡೋದ್ರಿಂದ ಇವ್ರ ಫ್ಯಾಮಿಲಿನ ತಲುಪಿಸ್ಬೋದು ನಾವು. ಯಾಕೆಂದರೆ ಇಷ್ಟೊತ್ತಲ್ಲಿ ಲೈವ್ ಯಾವತ್ತೂ ನಾನು ಮಾಡಿಲ್ಲ, ಇವತ್ತು ಈ ದಿನ ಮಾಡಿದ್ದೀನಿ ಅಂದರೆ ಈ ಹುಡುಗನ ಫ್ಯಾಮಿಲಿಗೋಸ್ಕರ, ಹುಡ್ಕೋಗೋಸ್ಕರ.
ಹ್ಮ್ ಹ್ಮ್
ಯಾರ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಈ ವಿಡಿಯೋನ ಒಂದು ಐದಾರು ಗ್ರೂಪ್ಗೆ ಶೇರ್ ಮಾಡಿ. ಪಾಂಡವಪುರ, ಮಂಡ್ಯ, ಇನ್ನು ಮತ್ತೆ ಇನ್ಯಾವ ಊರಪ್ಪ?
ಅರಿವು.
ಅರಿವು. ನನಗೆಲ್ಲ ಗೊತ್ತಿಲ್ಲ ಕಣಪ್ಪ ಆ ಕಡೆದೆಲ್ಲ. ಇಲ್ಲಿ ಏನಿದ್ರು ನಮ್ಮ ನೆಲಮಂಗ್ಲದ ಮಾತ್ರ ಗೊತ್ತು ನನಗೆ. ನೀನು ಸಿಕ್ಕಿದ್ಯಾ ಅಷ್ಟೇ.
ಹಾಂ.
ಒಂದು ಚಿಕ್ಕದಾಗ ಸೇವೆನ ಸಲ್ಲಿಸ್ತಾ ಇದ್ದೀನಿ, ಸಿಗಲಿ ಅಂತ ನಿಮ್ಮ ಫ್ಯಾಮಿಲಿ ಪಾಪ ಬಂದರೆ ಕಳಿಸ್ಕೊಡ್ತೀನಿ. ನೋಡಿ ತಾಯಿ, ಬಂದು ಕರ್ಕೊಂಡೋಗಿ. ನಿಮ್ಮ ಮಗ ಇಲ್ಲಿದ್ದಾರೆ, ಸುರಕ್ಷಿತವಾಗಿದ್ದಾರೆ. ಇಲ್ಲಿಂದ ಓಡೋದ್ರೆ ನಮಗಂತೂ ಗೊತ್ತಿಲ್ಲ, ಯಾಕೆಂದರೆ ಇವನು ಆಲ್ರೆಡಿ ಸುಮಾರು ಆಶ್ರಮದಿಂದನೂ ಓಡ್ ಬಂದಿದ್ದಾನೆ ಅಲ್ವೇನಪ್ಪ?
ಹ್ಮ್.
ಎಷ್ಟು ಕಡೆಯಿಂದ ಓಡ್ ಬಂದಿದೀಯಾ?
ಮೂರು ಆಶ್ರಮ.
ಹಾಂ ಹಾಂ, ಎಲ್ಲೆಲ್ಲಿ?
ಮೂರು ಆಶ್ರಮ. ಗೊಲ್ಲೂರು ದೊಡ್ಡಿ, ಇದು ಯಾವ್ದಪ್ಪ ದೋರ್ನಹಳ್ಳಿ ಚರ್ಚು, ಅಲ್ಲಿಂದ ಕದ್ ಬಂದೀನಿ.
ಹಾಂ ಹಾಂ
ಬಾಳಕ ಅಲ್ಲೂ ಕದ್ ಬಂದೀನಿ.
ಹಾಂ.
ಎಲ್ಲ ಕದ್ ಬಂದ್ಬಿಟ್ಟೆ.
ಬಿಡ್ಲಿಲ್ಲ ಅಂದ್ರೆ ಏನು ಮಾಡ್ತೀಯ?
ನಮ್ಮ ಅವಂಗೆ ಹೇಳಿ ನೀಟಾಗಿ ಇಡ್ತೀನಿ ಅಲ್ಲಿಯ.
ಆಮೇಲೆ ಅಲ್ಲ ಕಣಪ್ಪ, ಹಾಸ್ಟ್ಲವ್ರು ಬಿಡ್ಲಿಲ್ಲ ಅಂದ್ರೆ ಏನು ಮಾಡ್ತೀನಿ ನೀನು?
ಏನಿಲ್ಲ.
ಅವಲ್ಲಿ ಏನು ಹೇಳ್ದಲ್ಲ, ಕಚ್ತೀನಿ, ಖಾರದ ಪುಡಿ ಹಾಕ್ಬಿಟ್ಟು ಹೊಡೆದ್ಬಿಟ್ಟು ಓಡೋತೀನಿ ಅಂದೆ.
ಪೊಲೀಸ್ ನಾನು ಹೇಳಿದ್ದು.
ಹೌದಾ?
ಹ್ಞೂ.
ನೀನು ಯಾರಿಗೂ ಹೊಡಿಯಲ್ಲ ತಾನೇ ಇಲ್ಲಿ ನಮ್ಮ ಆಶ್ರಮದಲ್ಲಿ?
ಓಡಲ್ಲ ಕಣಪ್ಪ.
ಹೇಳಪ್ಪ, ಸುಳ್ಳು ಹೇಳ್ಬೇಡ.
ಇಲ್ಲ, ಯಾರಿಗೂ ಓಡಲ್ಲ.
ನನಗೆ ಯಾಕೋ ನೀನು ನೋಡ್ರೆ ಭಯ ಆಗ್ತದೆ.
ಪಾಪ, ಯಾರಿಗೂ ಓಡಲ್ಲ.
ಹೊಡಿಬಾರ್ದಾ?
ಹ್ಞೂ.
ಊಟ ಕೊಡ್ತಾರಾ?
ಹಾಂ.
ಹೊಟ್ಟೆ ತುಂಬ ಊಟ ಕೊಡ್ತಾರಾ ಇಲ್ಲ?
ಕೊಡ್ತಾರ.
ಕೊಡ್ತಾರೆ. ಏನೇನು ಕೊಟ್ರಿ ಇವತ್ತು?
ಈ ಗಿರಸು, ಪಲ್ಯ, ಪಾಯಸ, ಆಮೇಲೆ ಮೆಣಸಿನ್ಕಾಯಿ ಬಜ್ಜಿ, ಪಲ್ಯ ಅಷ್ಟೇ.
ಹಾಂ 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 ಹಾಂ, ಅಷ್ಟೇ. ನೀರು ಕೊಡ್ಲಿ ಊಟ?
ನೀರು ಕೊಟ್ಟರು, ಎಲ್ಲ ಕೊಟ್ಟರು. ಅವು.
ಆಮೇಲೆ ಸಂಜೆ ಟೀ ಕೊಟ್ರಾ?
ಹ್ಞೂ.
ಟೀ ಕೊಟ್ರಾ?
ಬೆಡ್ಡು ಬೆಡ್ಡು ಕೊಟ್ಟರು.
ಟೀ
ಇದು ಕೇಕು.
ಕೇಕು ಎಲ್ಲಿ?
ಆ ಒಂದು ಕೇಕು ದಿಕ್ ಬಂದಿದ್ರಲ್ಲ ಅದು.
ಅವೆಲ್ಲ ಕೊಡಲ್ಲ ನಾವು, ಕೇಕ್ ಕೊಡಲ್ಲ.
ಅದು ನಿಮಗೆ, ಅದು ನಿಮಗೆ.
ನಮ್ಗಲ್ಲ, ನಮಗೂ ಅಲ್ಲ ಮರೆಯ.
ಹಾಂ. ಹ್ಞೂ.
ತಿನ್ನೋದು 5 ದಿನ.
ಹ್ಞೂ.
ಆ
ಹ್ಞೂ.
ಮತ್ತೆ ಇನ್ನೇನು ಸಮಾಚಾರ?
ಇನ್ನೇನು ಇಲ್ಲ.
ಯಾಕೆ ನಿದ್ದೆ ಬರೋಕ್ಕಿಲ್ವಾ?
ಬರಲ್ಲ.
ಯಾಕೆ? ಏನು ಬೇಕು ಈಗ ನಿನಗೆ? ಏನು ಬೇಕು?
ಏನ್ ಬೇಕು?
ನಿನಗೆ ಏನು ಬೇಕಪ್ಪ ಈಗ?
ಬೆಳಗ್ಗೆಗೆ, ಈಗ ಬೇಡ.
ಈಗ ಏನು ಬೇಕು ಹೇಳು. ಏನು ಬೇಡ? ಓಕೆ, thank you ಸ್ನೇಹಿತರೆ. ನನ್ನ ಅಣ್ಣ ತಮ್ಮಂದಿರ ನೋಡಿದ ವಿಡಿಯೋ ಎಲ್ಲರೂ ಶೇರ್ ಮಾಡ್ಕೊಡ್ತೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಈ ವಿಡಿಯೋನ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವೊಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ನೀಡಿ. ನಮಸ್ಕಾರ.